ಖುಷಿ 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 ಹಾಲು ಕುಡಿತೈತೆ. ಇವತ್ತು ನೋಡ್ರಿ ನಮ್ಮ ಗಾರ್ಡನ್ ಸ್ವಲ್ಪ ನಿಮಗೆ ತೋರಿಸೋಣ, ಬಹಳ ದಿನ ಆಯಿತು ಅಂತೇಳಿ. ಖುಷಿ ಕುಡಿಮಾ. ಈ ಕಲರ್ ನನಗೆ ಭಾಳ ಇಷ್ಟ ಆಯಿತು, ನಿತ್ಯ ಪುಷ್ಪದ್ದು. ಸೊ ಇವಾಗ ಈ ಕಡೆ ಗಾರ್ಡನ್ ಏರಿಯಾಕ್ಕೆ ಬರೋಣ. ಎಷ್ಟು ಚೆನ್ನಾಗಿದೆ ಅಂದರೆ ರೋಸ್ಗಳು ಮಾತ್ರ ನೋಡಿ ತೋರಿಸ್ತೀನಿ. ಈಗ ಅದಕ್ಕೂ ಮುಂಚೆ ಇಲ್ಲಿ ನೋಡ್ರಿ, ಇಲ್ಲಿ ಕರ್ಬೇವು ಗಿಡ ಇದೆಯಲ್ಲ, ಇದು ಯಾಕೆ ಏನೋ ಗ್ರೋ ಆಗ್ತಾನೇ ಇಲ್ಲ. ಈ ಪಾರಿಜಾತ ಅಂತೂ ಫುಲ್ ಮೇಲೆ ಹೋಗಿದೆ. ಇದು ನನ್ನ ದೊಡ್ಡ ಮಗಳು ಹಾಕಿದ್ದು. ಇದಕ್ಕೆ ಎಷ್ಟು ವರ್ಷ ಅಂದರೆ ಸುಮಾರು ಒಂದು ಒಂದೂವರೆ ವರ್ಷ ಆಗಿರ್ಬೋದು ಈ ಪಾರಿಜಾತ ಗಿಡಕ್ಕೆ. ಸೊ ನೆಕ್ಸ್ಟ್ ಈ ಕಡೆ ಬಂದರೆ ರೋಸಸ್, ಎಷ್ಟು ಕಲರ್ ಕಲರ್ ರೋಸ್ ಇದೆ ಗೊತ್ತಾ ನೋಡಿ. ಮೊನ್ನೆ ಕಟ್ ಮಾಡಿದ್ದೆ, ಕಟ್ ಮಾಡಿದ ಮೇಲೆ ಮತ್ತೆ ಚೆನ್ನಾಗಿ ಗ್ರೋ ಆಗಿದೆ. ರೋ ರೆಡ್ ರೋಸ್ ನೋಡಿ ಎಷ್ಟು ಚೆನ್ನಾಗಿದೆ, ಫುಲ್ ಮಗ್ಗು ಆಗಿದೆ. ಇದು ಅಷ್ಟೇ ಒಂಥರ yellow colour, orange colour, double colour ಬರುತ್ತೆ ಇದು. ವೀಳ್ಯದೆಲೆನೂ ಅಷ್ಟೇ, ಮೊನ್ನೆನೂ ಭರತ್ ಹುಣ್ಣಿಮೆಗೆ ಕಿತ್ತಿದ್ವಿ ವೀಳ್ಯದೆಲೆನ, ಇವಾಗ ಮತ್ತೆ ಗ್ರೋ ಆಗಿದೆ. ಈ ಕಡೆ ಒಳಗಡೆಯಿಂದ ತೋರಿಸ್ತೀನಿ ಬನ್ನಿ. ನೋಡಿ ವೀಳ್ಯದೆಲೆ ಹೆಂಗಿದೆ. ಇದು ಒಂದು double colour rose, white and ಮತ್ತು ಪಿಂಕ್ ಕಲರ್ ಬರುತ್ತೆ. ಎಷ್ಟು ಚೆನ್ನಾಗಿದೆ ನೋಡಿರಿ ಇದು ರೋಸು. ನನಗೆ ಗಿಡಗಳು ಅಂದರೆ ಬಹಳನೇ ಇಷ್ಟ. ಮತ್ತು ಈ ಕಡೆ ಸಿಲಿಂಡ್ರ್ ಇಟ್ಟಿದ್ದೀವಿ. ಸೊ ಇದಿಷ್ಟು ನನ್ನ ಒಂದು ಪುಟ್ಟದಾದಂಥ ಒಂದು ಗಾರ್ಡನ್ ಟೂರು. ಇಲ್ಲೊಂದು ಯೆಲ್ಲೋ ಕಲರ್ ರೋಸ್ ಇದೆ. ಖುಷಿ ಎಲ್ಲೋದೆ? ಖುಷಿ ಖುಷಿ ಮಾ ಹ್ಞೂ ಖುಷಿ ಖುಷಿ ಎಲ್ಲೋ ಹೋದ್ಲು. ಖುಷಿ, ಹಾಂ, ಓ ಇಲ್ಲಿ ಇಲ್ಲಿ ಮಲಗಿದೆ ಖುಷಿ.
ಅಲ್ಲೇ ಐತಲ್ಲ.
ಖುಷಿ ಏನು ಮಾಡ್ತಿದ್ದೆ? ಬಾ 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 ಇಲ್ಲಿ ಬಾ ಬಮ್ಮ.
ನಮ್ಮ ಖುಷಿ ಇವಾಗ ಮೊದಲಿಗಿಂತಲೂ ಇವಾಗ ಸ್ವಲ್ಪ ಬೆಟರ್ ಆಗಿದೆ.
ಖುಷಿ ಏನು ಮಾಡ್ತಿದ್ಯಾ?
ನಾವು ಹೇಳೋದನ್ನ ಸ್ವಲ್ಪ ರೆಸ್ಪಾನ್ಸ್ ಮಾಡುತ್ತೆ. ಹೋಗು ಬಾ, ಇಲ್ಲೇ ಇರು ಅಂತ ಹೇಳಿದ್ರೆ ಅದನ್ನೆಲ್ಲ ಸ್ವಲ್ಪ ರೆಕಗ್ನೈಸ್ ಮಾಡುತ್ತೆ.
ಆಟ ಆಡ್ತಿದ್ಯಾ?
ಸೊ ಮೊದಲು ಇದು ಕ್ಯೂರ್ ಆಗುತ್ತೋ ಇಲ್ವೋ ಅನ್ನೋದೇ ನನಗೊಂಥರ ಡೌಟ್ ಇತ್ತು. ಸೊ ಅಷ್ಟು ಅದ್ರದ್ದು ಹೆಲ್ತ್ ಆಗಿರ್ಬೋದು, ಸ್ಕಿನ್ ಆಗಿರ್ಬೋದು, ತುಂಬಾ ಇದಾಗಿತ್ತು. ಇವಾಗ ಸ್ವಲ್ಪ ಚೆನ್ನಾಗಿ ಆಗ್ತಾಯಿದೆ. ಬಹಳನೇ ಆ್ಯಕ್ಟಿವ್ ಆಗಿದೆ ಹೇಳಬೇಕು ಅಂತ ಹೇಳಿದ್ರೆ.
ಖುಷಿಮಾ ಬಾ ಇಲ್ಲಿ. ಖುಷಿ ಖುಷಿ ಅದು ಅಲ್ಲೋಯ್ತು ನೋಡು. ಬಾ ಬಾ ಬೇಗ ಬಾ. ಖುಷಿ
ಇವಾಗ ಸ್ವಲ್ಪ ಪರವಾಗಿಲ್ಲ ಖುಷಿ ಫೇಸ್ ನೋಡ್ರಿ. ಮೊದಲೆಲ್ಲ ನಾಯಿ ಗಿಬ್ರು ಬಿಟ್ಟು ಹೆಂಗಾಗ್ಬಿಟ್ಟಿತ್ತು ನಮ್ಮ ಮನೆಗೆ ಬಂದಾಗ. ಇವಾಗ ಸ್ವಲ್ಪ ಪರವಾಗಿಲ್ಲ, ಖುಷಿ ಚೆನ್ನಾಗಾಗಿದೆ.
ಖುಷಿಮಾ
ಈ ಮನುಷ್ಯರಿಗೆ ಮಾಡೋದ್ಕಿಂತ ಮೂಕ ಪ್ರಾಣಿಗಳಿಗೆ ನಾವು ಮಾಡಿದ್ರೆ ನಿಯತ್ತು ಜಾಸ್ತಿ. ಅಷ್ಟು ಚೆನ್ನಾಗಿ ನಮಗೆ ಹಚ್ಕೊಳ್ಳುತ್ತೆ, ಅಷ್ಟೇ ಚೆನ್ನಾಗಿ ಪ್ರೀತಿ ವಿಶ್ವಾಸದಿಂದ ಇರುತ್ತೆ.
ಬಾ ಬೇಗ ಬಾ.
ಭಾಳ ಚೆನ್ನಾಗಿ ಆಟಾಡಿಕೊಂಡು ಒಳಗೇನೆ ಇರುತ್ತೆ. ಗೇಟ್ ಓಪನ್ ಮಾಡಿದರೂ ಸಹ ಒಳ ಹೊರಗಡೆ ಹೋಗೋದಿಲ್ಲ, ಒಳಗಡೆನೇ ಇರುತ್ತದು.
ಭಾಳ ಚೂಟಿ ಆಗ್ಬಿಟ್ಟಿದೆ ಇವಾಗಂತೂ. ಖುಷಿ ಖುಷಿ ಬಾ ಇಲ್ಲಿ. ಖುಷಿಮಾ ಎಂತಲ್ಲ ಎತ್ತು ಎತ್ತು ಚೆಂಡು ಎತ್ತು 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 ಹಂಗೆ ಎತ್ತು. ಇದ್ರ ಹತ್ರ ತುಂಬ ಹಿಂಗೆ ಜಂಪ್ ಮಾಡುತ್ತೀವಿ. ಹಾಂ,
ನಮ್ಮ ಮನೆಗೆ ಬಂದಾಗ ಖುಷಿ ಈ ಥರ ಇತ್ತು ಫಸ್ಟಿಗೆ. ಇಲ್ಲಿ ನೋಡಿ, ಇದು ಇರುತ್ತೋ ಇಲ್ಲೋ ಅನ್ನೋಷ್ಟು ಡೌಟ್ ಆಗಿಬಿಟ್ಟಿತ್ತು. ಅಷ್ಟು ಅದಕ್ಕೆ ಒಂಥರ ನಾಯಿಗಿಬ್ರು ಬಿಟ್ಟು ಮುಖದಲ್ಲೆಲ್ಲ ಆ ಥರ ಆಗಿಬಿಟ್ಟಿತ್ತು. ಆಮೇಲೆ ನಾವು ಡಾಕ್ಟ್ರ್ ಹತ್ರ ತೋರಿಸಿದ ಮೇಲೆ ಚೆನ್ನಾಗಾಯಿತು. ಫಸ್ಟಿಗೆ ಈ ಥರ ಇದ್ದಿದ್ದು ಕುಷಿ ಇವಾಗ
ಜಂಪ್ ಮಾಡು, ಜಂಪ್ ಮಾಡಿಸು.
ಈ ಥರ ಅಷ್ಟು ಆ್ಯಕ್ಟಿವಾಗಿ ಬಹಳ ಚೆನ್ನಾಗಾಯಿತು ದಿನ ದಿನಕ್ಕೂ. ನಮಗಂತೂ ಇದು ಇದ್ರ ಬಗ್ಗೆ ಹೇಳ್ಕೊಂತ ಹೋದರೆ ಖುಷಿನೇ ಇದೆ. ಏಕೆಂತೇಳಿದ್ರೆ ನಾವು ಹೇಳೋದನ್ನೆಲ್ಲ ಅದು ರೆಸ್ಪಾನ್ಸ್ ಮಾಡುತ್ತೆ.
ಜಂಪ್ ಮಾಡಿಸು ಹಂಗೆ ಹಂಗೆ.
ಸೊ ಇಲ್ಲೇ ಇರು ಅಂದರೆ ಇರೋದಾಗಲಿ, ಹೇಳಿದ ಮಾತು ಕೇಳೋದಾಗಲಿ ಆ ಥರ ಇರುತ್ತೆ.
ಈ ಕಡೆ ಬಂತು, ಈ ಕಡೆ ಈ ಕಡೆ.
ಸೊ ಮನುಷ್ಯರಿಗೆ ಮಾಡೋದಕ್ಕಿಂತ ಈ ರೀತಿ ಮೂಕ ಪ್ರಾಣಿಗಳಿಗೆ ಮಾಡಿದ್ರೆ ನಿಯತ್ತು ಜಾಸ್ತಿ.
ಎತ್ತು ಎತ್ತು ಎತ್ತು, ಹಂಗೆ ಹಂಗೆ ಹಂಗೆ.
ಅದಕ್ಕಾಗಿ ಹೇಳೋದು, ಆದಷ್ಟು ಮನುಷ್ಯರ ಮೇಲೆ ಪ್ರೀತಿ ವಿಶ್ವಾಸ ಇಡೋದಕ್ಕಿಂತ ಮೂಕ ಪ್ರಾಣಿಗಳಿಗೆ ಪ್ರೀತಿ ವಿಶ್ವಾಸನ ಕೊಡಿ.
ಜಂಪ್ ಮಾಡಿಸು, ಜಂಪ್ ಮಾಡಿಸು.
ಹಾಗೆಯೇ ಇವಾಗ ಬಿಸಿಲು ಜಾಸ್ತಿ ಇರೋದ್ರಿಂದ ಮೇಲ್ಗಡೆ ಒಂದು ಬಟ್ಲಲ್ಲಿ ನೀರು ಹಾಕ್ಬಿಟ್ಟಿಡಿ ಹಕ್ಕಿ ಪಕ್ಷಿಗಳೆಲ್ಲ ಕುಡಿಲಿಕ್ಕೆ. ಏಕೆಂದರೆ ಬಿಸಿಲು ತುಂಬಾ ಜಾಸ್ತಿ ಇದೆ ಇವಾಗಂತೂ. ಆದ್ದರಿಂದ ಹಕ್ಕಿಗಳೆಲ್ಲ ಪಾಪ ಬಂದು ನೀರು ಕುಡಿತವೆ. ಸೊ ಅವಕ್ಕಾದರೂ ಯಾರಿದ್ದಾರೆ ಹೇಳ್ರಿ. ಸೊ ಹಾಗಾಗಿ ನಾವು ಮನುಷ್ಯರಾಗಿ ಹುಟ್ಟಿದ ಮೇಲೆ ಸೊ ಅದನ್ನು ಅರ್ಥ ಮಾಡ್ಕೋಬೇಕು. ಒಂದು ಟೆರೇಸ್ ಮೇಲೆ ಒಂದು ಬೌಲಲ್ಲಿ ನೀರಲ್ಲಿ ಹಾಕಿ ನೀರು ಹಾಕಿಬಿಟ್ಟು ಇಟ್ಬಿಡಿ. ಸೊ ಬಂದುಬಿಟ್ಟು ಕುಡಿತವೆ. ನಮ್ಮನೆ ಟೆರೇಸಲ್ಲಿ ಮೇಲ್ಗಡೆ ಪಕ್ಷಿ ಎರಡು ಮರಿ ಹಾಕಿದೆ, ಬಹಳ ಚೆನ್ನಾಗಿದೆ. ಸೊ ಹಾಗಾಗಿ ನಾನು ಹೋದಾಗ ನೋಡಿದೆ.
ಒಂದು ಬೌಲಲ್ಲಿ ಯಾವಾಗಲೂ ನೀರಿಡೋಣ ಅಂತೇಳಿ ಟೆರೆಸ್ ಮೇಲೆ ಹೋದಾಗ ನನಗೆ ಆವಾಗ ಗೊತ್ತಾಯಿತು ಎರಡು ಮರಿ ಹಾಕಿದೆ ಅಂತ. ಅಲ್ಲಿ ನೋಡಿ, ನೀವು ಅಬ್ಸರ್ವ್ ಮಾಡ್ಬೋದು, ಪುಟ್ ಪುಟಾಣಿ ಮರಿ ಇದೆ. ಸೊ ಹಾಗಾಗಿ ಹೇಳ್ತಾ ಇರೋದು, ಸ್ವಲ್ಪ ಬಿಸಿಲು ಇರೋದ್ರಿಂದ ಒಂದು ಬೌಲಲ್ಲಿ ನೀರು ಹಾಕ್ಬಿಟ್ಟು ಇಟ್ಬಿಡಿ ಒಂದು ಜಾಗದಲ್ಲಿ. ಸೊ ಬಂದು ಕುಡಿಯುತ್ತವೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತೇಳಿ. ಸೊ ಇದಿಷ್ಟು ಇವತ್ತಿನ ಒಂದು ಮಿನಿ ವ್ಲಾಗ್ ಆಗಿರುತ್ತೆ. ಸೊ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ಇವಾಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಸೊ ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ ಸ್ವಲ್ಪ ಬ್ಲರ್ ಆಗಿದೆ. ಸೊ ಓಕೆ, ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ ಫ್ರೆಂಡ್ಸ್.